ಏ ಎಷ್ಟೊತ್ತಲ್ಲೇ ಬರೋದು?
ಇಷ್ಟೊತ್ನಾಗ ಎದಕ್ಕೆ ಬರಾಕ್ ಹೇಳಿದಿಲಿ?
member ಮನೆಗೆ ಹೋಗ್ಬರಂಬಾ.
ಯಾಕ ಅವ್ನು ಮರ್ಡ್ರ್ ಮಾಡಿ ಬರೋಣ?
ನನಗೊಂದು ಸಂಕಟ ನನಗೆ ಹತ್ತೈತಿ, ನಂದ ತಪ್ಪಂತ ಹೇಳಿ ನಮ್ಮ ಅಕ್ಕ ಬೈದು ಹೇಳ ನನಗೆ. ಬಾ member ಮನೆಗೆ ಹೋಗ್ಬರೋಣ.
ಬಾ ಆತ್ ಬಲೆ ಹೋಗೇ ಬಿಡೋಣ. ಇಷ್ಟಾಗ್ಡಲ್ಲ ಇವತ್ತು ಯಾರ್ಲದು?
ಇನ್ಯಾರು, ಜಗದೀಶ.
ಲೇ ಅವನೊಂದು ಮಾತು ಕೇಳುಂಬಾಲಿ.
ಬ್ಯಾಡ, ಅವನ ಮಾತು ಕೇಳಿ ನಾ ಕೆಲಸ ಕಳ್ಕೊಂಡಿದ್ದೆ. ಇನ್ನು ಅವನ ಮಾತು ಕೇಳಿದ್ರೆ ಮುಗ್ದ ಹೋತ.
ಆತ್ ನಡಿಪ ನಡಿ.
ಏನು ಗುರುಸಿದ್ದ ಈ ಕಡೆ ಹೊಂಟ್ರಿ?
talibyani, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ. ಮಾತಾಡ್ಸ್ಬೇಡ ಅಂದ್ರೂ ಮಾತಾಡ್ಸ್ತಿಯಲ್ಲ.
ಅನ್ನೋದಿದ್ರೆ ಡೈರೆಕ್ಟ್ ನಂಗೆ ಅಂದ್ಬಿಡ, ಸುಮ್ಮನೆ ಯಾಕೆ ತಲೆಬ್ಯಾನ ಮೇಲೆ ಆದಂತಿ? ಈಗ ನೀವು member ಮನೆಗೆ ಹೋಗ್ಬೇಡ್ರಿ ಅಂದರು ನನ್ನ ಮಾತು ಕೇಳೋ ಲೆಕ್ಕದಾಗಿಲ್ಲ. ಹೋಗ್ರಿ, ಕೆರದ ಕೇರ್ ಹಾಕ್ಸ್ಕೊಂಬರ್ರಿ. ಸುಮ್ಮನೆ ನಾ ಹೇಳ್ದಂಗೆ ಕೇಳ್ರಿ, ಇನ್ನೊಂದು 4 ದಿನ ಸುಮ್ಮನೆ ಇರ.
ಲೇ talibyani, ಉಪದೇಶ ಹೇಳೋರ್ ಮಾತು ಭಾಳ ಕೇಳ್ಯಾನ, ಬಾ ಹೋಗೋಣ. ಜಗದೀಶ್ ಅಲ್ಲವ, ಉಪದೇಶವ. ಅವನ ಮಾತು ಕೇಳಿದ್ರೆ ಉದ್ಧಾರ ಆದಂಗನ.
ಲೇ ಲೇ ಆದರೂ ಅವ್ನ ಮಾತು ಕೇಳ್ಬೇಕಾಯ್ತು ನಾವು. ಅವ ಏನಾರ ಪ್ಲ್ಯಾನ್ ಮಾಡ್ಕೊಂಡಿರ್ತಾನಲೇ, ನನ್ನ ಮಾತು ಕೇಳೋಟ.
ಲೇ ನನ್ನ ಗುಟಾಗ ಬರ್ತೀಲ್ಲ ನೀನು? ಇಲ್ಲ ಅಂದ್ರೆ ನಿಮ್ಮ ಅಪ್ಪನ ಮಿಸಿ ಹೇಳಕ್ ಹೋಗ.
ಹಾಂ ಆತು, ಇಬ್ರು ಕೂಡ ಮೆಂಬರ್ನ ಹಾಯಾಕ ಹೋಗೋಣ ನಡಿ. ಅಧ್ಯಕ್ಷರ, ಮನ್ಯಾಗ ಅಕ್ಕಾರು ಇಲ್ಲ ಮತ್ತು ನಿಮ್ಮ ತಂಗಿಯಾರೂ ಇಲ್ಲ, ಮತ್ತು ಒಬ್ಬರ ಕುಡಿದು ಏನು ಕ್ಯಾಂಡಲ್ ಹಚ್ಕೊಂಡು ಮಕ್ಕೋಬೇಕಂತ ಮಾಡಿರ್ನ?
ಲೇ, ಬಂದ ವಿಷಯ ಏನಂತ ಹೇಳಿ ತೊಲಗ್ರಿ ಇಲ್ಲಿಂದ.
ಅಣ್ಣಾರ, ಅಧ್ಯಕ್ಷರ, ತಿನ್ಬಾರ್ದಿತ್ತು ರೀ, ತಿಂದ್ಬಿಟ್ಟನಿ. ಇದೊಂದು ಸಲ ಹೊಟ್ಟೆ ಹಾಕೋರಿ. ಇಷ್ಟು ವರ್ಷ ಆದರೂ ನಿಮಗೆ ಬ್ರ ಅಂತ ಏನ್ರ ಅಂದನನ್ರಿ? ಅವತ್ತು ಏನಾಗಿತ್ತ ಏನು ನನಗೆ, ಕೆಲ್ಸಕ್ಕೆ ಬಾರೋ ಸುಳಿ ಮಕ್ಳ ಮಾತು ಕೇಳಿ ನಿಮ್ಗೆ ಅನಬಾರ್ದು ಅಂದ್ಬಿಟ್ಟೆ.
ಹೌದ್ರಿ ಅಧ್ಯಕ್ಷರ, ಅವತ್ತ ಇವಂಗ ಯಾರು ಮಾಟ ಮಾಡ್ಸಿದ್ರ ಏನ, ಎಲ್ಲಾರ್ಗು ಹಂಗ ಬೇಕು ಅಂತ ಅಡ್ಡಾಡ್ಯಾನ್ರಿ ಇವ ಸಂಜೆ ಮಟ್ಟ. ನನಗ ಬೇದಾನ, ಆದ್ರ ನಂದು ದೊಡ್ಡ ಮನಸ್ಸು ರೀ, ಹೊಟ್ಟೆ ಹಾಕೊಂಡ್ಯಾ.
ಲೇ, ನಿಂದೇನು ದೊಡ್ಡ ಮನಸ್ಲೇ, ನಮ್ಮ ಅಧ್ಯಕ್ಷರ ದೊಡ್ಡ ಮನಸ್ಸೈತಿ. ಅಧ್ಯಕ್ಷರೇ, ನೀವು ಒಂದು ನಾಲ್ಕು ಏಟ ಹೊಡೆದ್ರು ಚಿಂತಿಲ್ಲ ನನಗೆ, ಕೆಲ್ಸಕ್ಕೆ ಮಾತ್ರ ಕರ್ಕೊಳಬೇಕ.
ಮೆಂಬರ, ಇಷ್ಟು ಕೇಳ್ಕೊಕತ್ತಾನ, ನಿಮ್ಮ ಬಾಯಿಂದ ಸ್ವಲ್ಪ ಏನಾರ ಒಡ್ನುಡ್ಸ್ರಿ.
Gotta find truth.
ಮೆಂಬರ.
Gotta find truth.
ಲೇ ಮಂಗ್ಯಾನ ಮಕ್ಕಳ, ಏನ ರಿಕ್ವೆಸ್ಟ್ ಮಾಡ್ಕೊಂಡಾರ ಕೆಲ್ಸಕ್ಕೆ ಸೇರಿಸ್ಕೊಳ್ಳೋಣ ಅಂತ ನಾ ಅನ್ಕೊಂಡ್ರ ಸೇರೆ ಬಾಟ್ಲಿ ತೋರಿಸಿ ಲಂಚ ಕೊಡಕ್ ಬಂದಿರ ನನಗ? ಲೇ, ನಿಮ್ಮ ಬಗ್ಗೆ ಪಕ್ಕೀರನ ಎಲ್ಲ ಹೇಳ್ಯಾನ ನನಗ. ಸೇರೆ ಬಾಟ್ಲಿ ತೋರಿಸಿ ಮಳ್ ಮಾಡಕ್ ಬಂದಿರ ಮಕ್ಕಳ ನನ್ನ? ಅಷ್ಟು ಚಿಪ್ ತಿಳ್ಕೊಂಡ್ರಿ ನನ್ನ. ನಡೀರಿಂದ ಒಳ್ಳೆ ನಡಿ. ನನ್ ನಿಲ್ಬೇಡ, ಬಿಟ್ಟೋಗ ಅದನ್ನ ಇಟ್ಟೋಗ.
ಮೆಂಬರ, ಅದಲ್ಲ ಟೆಪ್ಪಿಗೆ.
ತಗೋ ಟೆಪ್ಪಿಗೆ ತಗೋ, ನಡಿ ನಡಿಲೇ.
ಏ ಒಂದ್ ಸೆಕೆಂಡ್ ಹಾಕೋತಾಳೆ.
ಏ ನಡಿಲೇ.
ಅಲ್ರಿ ಮೆಂಬರೇ, ಇದೊಂದು ಸಲ ರೀ.
ಏನ ನಡಿ ಸರ ಹೋಗ್ಲಿ.
ಹಂಗ್ಯಾಕೆ ಮಾಡಕ್ ಹೋಗಿದ್ದಿಲ್ಲ? ಅಟ್ಲೀಸ್ಟ್ ನನಗೊಂದು ಮಾತ್ರ ಹೇಳಕ್ ಬ್ಯಾಡ ನೀನು.
ನಾ ಸೇರೆ ಕೊಟ್ರೆ ಬೇಕಾದ್ ಮಾಡ್ತೀನಿ, ಬಟ್ ಇವ ಮಾಡೋದಿಲ್ಲ ಅಂದ್ರೆ ನನಗರ ಏನು ಗೊತ್ತಾಯ್ತು? ಲೇ ಡುಮ್ಮ, ಇದಕ್ಕೆಲ್ಲ ಕಾರಣ ಆ ಸೇರೆದಂಗಡಿ ಪಕ್ಕಿರನ. ಅವನ ಮಾತು ಕೇಳೇ member ನಿನ್ನ ಕೆಲಸದಿಂದ ತೆಗೆದೋಗದಾನ.
ಇದೆಲ್ಲ ಕೈವಾಡ ಸೇರಿ ಅಂಗಡಿ ಪಕ್ಕೆ ಅಂದನ ಹಂಗಂದ್ರೆ ನಡಿಲಿ, ಅವನ ಮನೆಗೆ ನಾಳೆ ಕಲ್ಲಚ್ಚುನ.
ಲೇ ಬ್ಯಾಡ್ಲಿ, ಅವನ ಮನೆಗೆ ನಾವೇನಾರ ಕಲ್ಲು ಹಚ್ಚಿದ್ವಿ ಅಂದ್ರೆ ಅವ ಸೇರದ ಅಂಗಡಿ ಬಂದ್ ಮಾಡ್ತಾನ. ಊರಾಗ ಕುಡುಕರ್ಗೆಲ್ಲ ಭಾಳ ತ್ರಾಸ ಆಕತ್ಲಿ, ಮತ್ತು ಸೀರೆ ಕುಡಿಯಾಕ ತಡ್ಸ್ಕತ್ರಿಗೆ ಹೋಗ್ಬೇಕಾಕತಿ. ನನ್ನ ಮಾತು ಕೇಳಲಿ.
ಲೇ ದೋಸ್ತಿಗೆ ಇಷ್ಟ ಅಲ್ಲೇ ಮರ್ಯಾದೆ. ನಾಳೆ ಪಾರ್ಟಿ ಕೊಡಿಸ್ತಂಬ
ಲೇ ಹಂಗಾರ ನಾಳೆ ರಾತ್ರಿ ಅವ್ರ ಹಿತ್ತಲ್ದಾಗ ನಿಂತು ಕಲ್ಲು ಹಚ್ಚುನ್ಲೆ. ಬಾಲೆ ಹೋಗುಂಬಾ ಈಗ.
ನಡಿ.
Gotta find you. Gotta find you. Gotta find you. Gotta find you.
ಏ ಎಲ್ಲಾರು ನನ್ನ ಮುಂದೆ ಯಾಕೆ ಓಡ್ ಬರಾತ್ತೀರಿ? ಮಿರ್ಗನ್ ಮಳ ನಾಯಿ ಬೆನ್ ಹದ್ದಂಗ.
ಎಳೆ ಹುಡುಗಿ ಏನಾರ ದಾರ್ಯಾಗ ಆಗ್ಬಾರ್ದು ಅಂತ ಹೇಳಿ ನಿನ್ನಿಂದ ಓಡಿ ಬಂದ ನೀವ.
ಹಂಗಿದ್ರೆ ನೀವು ಒಬ್ಬನ ಬರ್ಬೇಕಲ್ಲ, ಇವ್ರನ್ನೆಲ್ಲ ಯಾಕೆ ಕರ್ಕೊಂಡ್ ಬಂದಿ?
ಹಾಂ, ಎಲ್ಲ ನಿಮ್ಮವ್ರು ಹೇಳ್ಯಾರ ಬರ್ಬೇಕಿಲ್ಲೋ, ನಾನು ಬಾಳೆ ಬಗ್ಸಿ ಬಿಟ್ಟು ನಿಮ್ಮ ಓಡಿ ಬಂದೆ ನಾನು.
ಬಾಳೆ ಬಕ್ಷಿ ಬಿಟ್ಟು ಬಂದಿ ಏನು ಬರ್ಗೆಟ್ ಬಂದಿ ನಿಮ್ಮ ಅವನು?
ಯಾವ್ದು ಏವ ಎಲೇ ಮಾಸ್ತರ, ನಿಂದೆ ಯಾವ ಖರ್ಚಲ್ಲಿ ಎದಕ್ಕೆ ಬಂದೀನಿ ಇಲ್ಲಿ?
ನೀ ಎದಕ್ಕೆ ಬಂದಿ ಇಲ್ಲಿಗೆ?
ಡಾಕ್ಟರ್ ವಾಕಿಂಗ್ ಮಾಡಂತ ಹೇಳ್ಯಾರ, ಮೈ ಕರ್ಗಸಕ್ಕ, ಅದಕ್ಕೆ ಬಂದನಿ.
ಹಾ, ನೀ ಹೆಂಗ ಮೈ ಕರಗಿಸ್ತಿ ಅಂತೇಳಿ ನೋಡಾಕ್ ಬಂದನಿ.
ಯಾವನ ನೀನು ಎತ್ತ ಮಾತಾಡ್ತೀವಿ ತಗೊಳ್ಳಿ.
ಏ ಏ ಮುದುಕಪ್ಪ, ತಡ್ಕೋ ತಡ್ಕೋ, ಹಿಂಗೆ ಗಡಬಿಡಿ ಮಾಡಿದ್ದಕ್ಕೆ ಅಂತ talibyani ಹುಟ್ಟ್ಯಾನ.
ಇದು ಹಿಂಗಾದ್ರೆ ಭಾಳ ದಿನ ಹೋಗುದಿಲ್ಲ.
ನಾವೆಲ್ಲ ಬ್ಯಾರೆ ಬ್ಯಾರೆ ಬಂದಿದ್ರು ಬಂದಿರೋ ಉದ್ದೇಶ ಒಂದೈತಿ.
ಏನ್ಲೇ ಮಾಸ್ತರ್ ಅದ?
ಅದನ್ನ ಗುಂಜಪ್ಪ ಹೇಳ್ತಾನ.
ಹಿಂಗಾದ್ರೆ ಇದು ಭಾಳ ದಿನ ಹೋಗೋದಿಲ್ಲ.
ಏ ಬಸಪ್ಪ ಸುಮ್ಮನಿರು. ನೋಡ್ರಿ ಮೇಡಮ್, ಆರೋಗ್ಯವೇ ಭಾಗ್ಯ ಅಂತಾರೆ. ನಾವು ಆರೋಗ್ಯದಿಂದ ಚೆನ್ನಾಗಿರ್ಬೇಕಂದ್ರೆ ಯೋಗ, ವ್ಯಾಯಾಮ, ವಾಕಿಂಗ್ ಎಲ್ಲ ಮಾಡ್ಬೇಕು. ಇವನ್ನೆಲ್ಲ ಮಾಡಕತ್ತಿದ್ರೆ ಹಳ್ಳ್ಯಾನ ಜನ ನಗ್ತಾರ್ರಿ.
ನಗದೇ ಮಾಡ್ಯಾರು. ಮುಂಜಾನೆ ಎದ್ದು ದನ ಹೊರಗೆ ಕಟ್ಬೇಕ, ಅವಕ್ಕೆ ನುಚ್ಚು ಹಾಕ್ಬೇಕು, ನೀರು ಕುಡಿಸ್ಬೇಕು, ಮೈ ತೊಳಿಬೇಕು, ಹಾಲು ಹಿಂಡಿ ಒಳಗೆ ಹಾಲು ತಂದಿಡ್ಬೇಕು, ತಾನ ವ್ಯಾಯಾಮ ಆಕತಿ. ಅವಾಗ ಯಾಕೆ ನಗ್ತಾರೆ?
ಮತ್ತು ನೀ ಅದಕ್ಕೆ ಬಂದಿದಿ?
ಏ ಮಂಗ್ಯಾನ ಮಗನ, ನಮ್ಮ ಮನ್ಯಾಗ ದನಕರ ಅದಾವನ.
ಹಲೋ, ನಂಗೆ ಡಿಸ್ಟರ್ಬ್ ಮಾಡಬೇಡ್ರಿ, ಸುಮ್ಮ ಹೋಗ್ರಿ ಇಲ್ಲಿಂದ, ನಾ ವ್ಯಾಯಾಮ ಮಾಡ್ಬೇಕು.
ನಾವು ಮಾಡ್ತೇವೆ, ಆದ್ರೆ ನೀವೇ ಹೇಳ್ಕೊಡ್ಬೇಕ್ರಿ.
ಏ, ನಾ ಯೋಗ ಟೀಚರ್ ಅಲ್ಲ.
ಇನ್ನು ಮುಂದೆ ಆಗ್ರಿ, ನಮ್ಮೂರ ಯುವಕರ ಮುದುಕರ ಆರೋಗ್ಯ ದೃಷ್ಟಿಯಿಂದ ನೀವು ಒಪ್ಕೊಳಕ ಬೇಕ.
ನಮ್ಮಪ್ಪ ಇಂಥದ್ಕೆಲ್ಲ ಸೇರೋದಿಲ್ಲ.
ನಮ್ಮೂರ ಕುಡುಕರು ಹೊರಗೆ ಹೋಗಿ ರೊಕ್ಕ ಹಾಳು ಮಾಡಬಾರ್ದು ಅಂತೇಳಿ ಚಾದ ಅಂಗಡಿಗೆ ಬಾರ್ ಅಂಗಡಿ ಓಪನ್ ಮಾಡಿದಂತ ಗಂಡುಗಲಿ ನಿಮ್ಮಪ್ಪ ಫೇಮಸ್ ಪಕ್ಕೀರಪ್ಪ.
ಪಕ್ಕಾ ಫಾರಿನ್ ಫಿಗರ್ ಆದ್ರೂ ಹಳ್ಳಿ ಪಾತ್ರಗಿತ್ತಿದ್ದಂಗೆ ಅದೀರಿ ನೀವು.
ಇದು ಹಿಂಗಾದ್ರೆ ಭಾಳ ದಿನ ಹೋಗೋದಿಲ್ಲ.
ಆರೋಗ್ಯ ಸರಿ ಇರ್ಬೇಕಾದ್ರೆ ನೀವು ಯೋಗ ವ್ಯಾಯಾಮ ಸರಿಯಾಗಿ ಮಾಡಬೇಕು.
ಯೋಗ ವ್ಯಾಯಾಮ ಮಾಡ್ಬೇಕಂದ್ರ ಫುಲ್ ಹುರುಪು ಹುರುಪು ಬೇಕ.
ಆ ಹುರುಪು ನೀವ ನಮಗೆ ಹೇಳ್ಕೊಡ್ಬೇಕು.
ನೀವು ದಿನಾ ಹಿಂಗೆ ವ್ಯಾಯಾಮ ಹೇಳ್ಕೊಟ್ರ ಮುಂದೊಂದು ದಿನ ನಮ್ಮ ಅಮ್ಟಾಪುರದ ಮುದುಕರು ಯುವಕರು ಒಲಿಂಪಿಕ್ನೊಳಗೆ ಪದಕ ಮುಟ್ತಿದ್ರು ನೋಡ್ಯಾರ ಖುಷಿ ಪಡ್ತಾರೆ.
ಇದು ಹಿಂಗಾದ್ರೆ ಭಾಳ ದಿನ ಹೋಗೋದಿಲ್ಲ.
ನಮ್ಮೂರ ಆರೋಗ್ಯ ಕಾಯೋ ದೇವತೆಯೇ ನೀ ಮಾಡು ಉಪಕಾರ.
ಏ ಶಟಪ್. ಎಸ್, ನಾನು ಇವ್ರಿಗೆ ಯೋಗ ಹೇಳ್ಕೊಟ್ಟಂಗೆ ಮಾಡಿ ಇವ್ರನ್ನೆಲ್ಲ ನನ್ನ ಬುಟ್ಟಿಗೆ ಹಾಕೋಬೇಕು. ಅಂದ್ರೆ ನಮ್ಮ ಶೆರೆ ಅಂಗಡಿ ಬಿಸ್ನೆಸ್ ಚಂದ ನಡೀತೈತಿ, ಯಾರೂ ಅಬ್ಜೆಕ್ಷನ್ ಮಾಡಲ್ಲ. ಓಕೆ, ನಾ ಅಮೇರಿಕಾದಾಗ ಓದಿದ್ರು ನಂಗೆ ಊರ ಜನರ ಬಗ್ಗೆ ಭಾಳ ಕಾಳಜಿ ಐತಿ. ನಮ್ಮಪ್ಪ ಊರಾಗಿನ ಕುಡ್ಕರ್ ರೊಕ್ಕ ಉಳ್ಸಿದ್ರ ನಾನು ಊರಾಗಿನ ಜನರ ಆರೋಗ್ಯ ಕಾಪಾಡ್ತೀನಿ.
ಮೇಡಮರ, ನಿಜವಾಗ್ಲೂ ನಿಮ್ಮದು ಭಾಳ ದೊಡ್ಡದ್ರಿ.
ಹಾಂ
ಏ ಗುಣ ರೀ ಗುಣ.
ಆತು, ನಾ ಹೇಳ್ಕೊಡ್ತೀನಿ, ಆದ್ರೆ ನೀವೆಲ್ಲರೂ ನಂದು 3 ಕಂಡೀಷನ್ಗೆ ಒಪ್ಕೋಬೇಕು.
ನೀವು ಬೇಕಾದ ಕಂಡೀಷನ್ ಹಾಕ್ರಿ, ಆ ಕಂಡೀಷನ್ಗೆ ರೆಡಿ. ಆದ್ರೆ ದಿನಾ ನೀವ ಯೋಗಾಸನ ಹೇಳ್ಕೊಡ್ಬೇಕು.
ಹಾ ಆಯ್ತಾಯ್ತು, ಆದ್ರೆ ಫಸ್ಟ್ ನನ್ನ ಕಂಡೀಷನ್ ಕೇಳ್ರಿ. ಕಂಡೀಷನ್ ನಂಬರ್ 1, ಎಲ್ಲರೂ ಈ ಅಜ್ಜ ಥರ ಪ್ಯಾಂಟು ಟೀ ಶರ್ಟು ಶೂಸು ಹಾಕೊಂಬರ್ಬೇಕು. ಕಂಡೀಷನ್ ನಂಬರ್ 2, ನನ್ನ ಯಾರು ಇನ್ ಮುಂದೆ ಮ್ಯಾಡಮ್ ಗಿಡಮ್ ಕರಿಬಾರ್ದು, ಶಮ್ಮು ಇಲ್ಲ ಶಮಿತಾ ಅನ್ಬೇಕು.
ಓಕೆ ಶಮ್ಮು.
ಆತಾತು. ಕಂಡೀಷನ್ ನಂಬರ್ 3, ನಮ್ಮ ಶೆರೆ ಅಂಗಡಿ ಬಿಸ್ನೆಸ್ ಇಂಪ್ರೂವ್ ಆಗ್ಬೇಕಂದ್ರ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಅದೇ ಯಾರೇ ನಮ್ಮ ಶೆರೆ ಅಂಗಡಿಗೆ ಅಬ್ಜೆಕ್ಷನ್ ಮಾಡಿದ್ರ ನೀವೆಲ್ಲ ಅವ್ರ ಬಾಯಿ ಮುಚ್ಚಿಸ್ಬೇಕು.
ನಿಮ್ಮ ಸೆರೆದ ಅಂಗಡಿ ತಂಟ್ಯಾಗ ಬರೋವಂದ್ರ ಆ ಜಗದೀಶ್ ಒಬ್ಬನ ನೋಡು.
ನೀವೆಲ್ಲ ಅವ್ನ ಬಾಯಿ ಮುಚ್ಚಿಸ್ತೀನಂದ್ರ ನಾ ಯೋಗ ಅಷ್ಟ ಅಲ್ಲ, ನಿಮ್ಗೆ ಎಲ್ಲ ವಿದ್ಯೆನೂ ಹೇಳ್ಕೊಡ್ತೀನಿ.
ಇದು ಹಿಂಗಾದ್ರ ಭಾಳ ದಿನ ಹೋಗುದಿಲ್ಲ.
ಸರಿ, ಶುರು ಮಾಡೋಣವಾ?
Okay Shambhu.
Okay, ready? 1 2 1 2 1 2 1 2 1 2 1 2 1 2 1 2 1 2. ಅಯ್ಯೇ, ಯಾಕೆ ನಿಂತ್ರಿ?
ನೀವು ಹೆಂಗೆ ಮಾಡಾಕತ್ತೀರಿ ನೋಡಾಕ ನಿಂತೀವ್ರಿ.
ಬರೇ ನೋಡಿದ್ರ ಆಗುದಿಲ್ಲ, ನನ್ ಜೋಡಿ ನೀವು ಮಾಡ್ಬೇಕ.
ಅದಕ್ಕೆ ಬಂದವ್ರಿ ನಾವು. ನೀವು ಶುರು ಮಾಡ್ರಿ, ನಿಮ್ಮ ಕೂಟ ನಾವು ಮಾಡ್ತೀವಿ.
1 2 1 2 1 2
1 2 1 2 1 2 1 2.
ಆ ಹೊಂಟ್ರು ಅಲ್ಲ. 1 2 1 2
1 2
1 2
1 2 1 2 1 2 1 2. ಎಲ್ಲಾರು ಇದು ಹಿಡ್ಕೋಬೇಕ. ಫಿಂಗರ್ ಹಿಡ್ಕೊಂಡು ಬೆಂಡ್ ಆಗ್ಬೇಕು. Breathe in, breathe out, breathe in, breathe out. ಛೀ, ಎಲ್ಲಾರು ನಾ ಮಾಡ್ದಂಗ ಮಾಡ್ಬೇಕ. ಓಕೆ, ಇವತ್ತಿಗೆ ಸಾಕು. ನಾಳೆ ಮುಂಜಾನೆ 6 ಗಂಟೆಗೆ ಕಾಮಣ್ಣವ್ರ ಮನೆಯಿಂದ ಜಾಗಿಂಗ್ ಸ್ಟಾರ್ಟ್ ಮಾಡೋಣ. ಓಕೆ.
ಟಾಟಾ. ಗಜಾನನ ಮಹಾರಾಜ್ ಕಿ ಗಣಪ್ ಗಣಪ್ ಮೂರ್ಗು ಬೋಲೋ ಗಜಾನನ ಮಹಾರಾಜ್ ಕಿ
ಜೈ. ಪುಂಡಿ ಪಲ್ಯ ಸೂರ್ಯ ಜೈ. premakka, premakka, ಏನ್ ಮಾಡತ್ತೀರಿ? ಹೊರಗೆ ಬರ್ರಿ.
ಲೇ, ಅದ್ ಹಂಗನ ಕರೀದ್ ನಾ ಕರಿತೇನೆ ನೋಡು. Prema aunty, Prema aunty, aunty aunty aunty.
ಯಾರ? ಓಹೋ, ನೀವ್ ನಮ್ಮ ಅಮ್ಟಾಪುರದ ಪಳಿಂಗ್ರ. ಏನ್ ಅಪ್ಪಿ ತಪ್ಪಿ ಈ ಕಡೆ ಬಂದಿರ್ಲ?
ಏ ಗಣಪತಿ ಪಟ್ಟಿ ಕೊಡ್ರಿ ಬೇ.
ಎಷ್ಟ್ ಹಾಕಿರಿ ಪಟ್ಟಿ?
ಅಷ್ಟ ಇಷ್ಟ ಅಂತ ಏನಿಲ್ರಿ.
ನಿಮ್ ಭಕ್ತಿ ಎಷ್ಟೈತೆ ಅಷ್ಟು ಕೊಡ್ರಿ.
ಸರಿ. ಹಾ, ಸಿಗುದೇ ಇಲ್ಲ ಲಗು ಲಗು. 101 ರೂಪಾಯಿ. ನಮ್ ಗಂಡನ ಹೆಸರ್ಲೆ ಹಂಗ ಬರ್ಕೊಂಬಿಡ. ನನ್ ಗಂಡನ ಹೆಸರ್ಲೆ ಬರ್ಕೋ, ಮಂಜ ಅಂತ ಹೇಳಿ.
ಲೇ ಚಂದ ಬರ್ಕೊಲಿ.
ಚೆನ್ನಾಗ್ ಬರ್ಕೋ, 101 ರೂಪಾಯಿ ಹೆಸ್ಲೆ ಮಂಜ ಅಂತ ಹೇಳಿ.
ನೀನು ಮಂಜ ಅಂತ ಬರ್ತೀಯಲ್ಲ, ಮಂಜುನಾಥ ಅಂತ ಬರ್ಕೋ.
ಅರ್ಕುಣಿ ಅಂತ ಬರ್ಕೋ.
Okay okay, thank you thank you. Ganapati bless you.
ಯಾಕ್ಲಾ ಗಿಡ್ಡ, ಮಯ ಹೆಂಗೈತಿ?
ಯಾಕಕ್ಕ ನಾನೇನಂದ್ಯಾ?
ಏನಾರ ಟಸಕ ಪುಸಕ ಮಾತಾಡತ್ತಲ್ಲ.
ಕೂತಾವ ಹೆಣ್ಮಗಳು.
ಏನಿಲ್ವೇ ಅವ ಗಣಪತಿ ನಿಮಗ ಆರೋಗ್ಯ ಐಶ್ವರ್ಯ ಕೊಟ್ಟು ಸುಖದಿಂದ ಇಡ್ಲಿ ಅಂತ ಅನ್ನಕತ್ತಾನ.
ಹೌದೌದಾ, ಆಗ್ಲಿ ಆಗ್ಲಿ. ಈ ಸತಿ ಗಣಪತಿ ಎಲ್ಲಿಡಾಕ್ತೀರಿ ಹಂಗಾರ?
ಅಕ್ಕ, ಊರ್ ನಡುವೆ ಗುಡಿ ಐತಲ್ಲ, ಗುಡಿ ಮುಂದೆ ಇಡಾಕ್ತಿವಿ.
ಹೌದಾ, ಆಗ್ಲಿ, ಚಲೋ ಆಗ್ಲಿ.
ಬೋಲೋ ಗಣಜಾನನ ಮಹಾರಾಜ್ ಕಿ ಗಣಪತಿ ಬಪ್ಪ ಗಣಪತಿ ಬಪ್ಪ.
ಜೈ. ಮೋರ್ಯ, ಮೋರ್ಯ.
ಏ ಕಾಕ, ಅಲ್ಲೇ ನಿಮ್ಮ ಮನೆಗೆ ಹೋಗಿದ್ನೆ, ಸಣ್ಣ ಮನ್ಯಾಗ ಏನಾರ ಇಲ್ಲ ಅಂದ್ಲ, ಗಣಪತಿ ಪಟ್ಟಿ ಕೊಡು ಕಾಕ.
ಆಯ್ತು ತೋರಿಪ್ಪ.
ಏ ಬಾಲೇ ರೀ, ಕಾಕನ ಹೆಸರಲ್ಲಿ 10 ರೂಪಾಯಿ ಬರ್ಕೋ.
ಅಜ್ಜ, ನಿಮ್ಮ ಮನೆಗೆ ಹೋಗಿದ್ವಿ, ಮತ್ ನೀನು ಇಲ್ಲೇ ಇದೆಯಲ್ಲ. ನಿಂಗೆ ಎಷ್ಟು ತಿಳಿದಿದ್ದ ಎಷ್ಟು ಕೊಡಜ್ಜ.
ಗಣಪತಿ ಪಟ್ಟಿ
ಏ ಅಜ್ಜನ ಹೆಸ್ರೇ 100 ರೂಪಾಯಿ ಬರ್ಕೊಲಿ. ಅಜ್ಜ, ನಿನ್ನ ಹೆಸರು?
ಅಬ್ದುಲ್ ಸಾಬ.
ಅಬ್ದುಲ್ ಸಾಬ, ಹಾ ಚಂದ ಬರ್ಕೊಪ್ಪ.
100 ರೂಪಾಯಿ.
ಇಲ್ಲಿ ಮಾವ ಅದಾನ್ ಬಾ. ಏ ಮಾವ, ನಮ್ಮ ಮಾವ.
ನೀವು ಕೊಡೋಣ.
ಹಚ್ಚಿ ಮಂದಿ ಮ್ಯಾಗ ಬಗ್ಯಾಕ ಹೋಗ್ಬೇಡ್ರಿ.
ಏ ಇಲ್ಲ ಇಲ್ರಿ, ಹಂಗೆ ಹೋಗಂಗಿಲ್ಲ. 10 ರೂಪಾಯಿ 10 ರೂಪಾಯಿ ಬರ್ಕೋ.
ಗೌಡ್ರ ದಾರ ನೋಡಿಲ್ಲಿ ಗೌಡ್ರ.
ಗೌಡ್ರ ಮನ್ಯಾಗ ಕೊಡ್ತಾರ, ನೀ ಇಲ್ಲಿ ನೀವು ಕೊಡ್ತೀರಿ?
ಕೊಡ್ರಿ ಪಟ್ಟಿ ಕೊಡ್ರಿ.
ಮನೆ ಹಾಂ, ಅಲ್ಲೇ ಮನ್ಯಾಗ ಕೊಡ್ತಾರ ಬಾ ಗೌಡ್ರು.
ಮನ್ಯಾಗ ಕೊಡ್ತಾರ.
ಪಲಾಟಿಗೆ ಹೋಗ್ತೀನಿ ಮತ್ತೆ.
ಹಾಂ ಹಾಂ. ಗಣಪ ಗಣಪೂರ್ಗು
ಪುಂಡಿ ಪಲ್ಯ ಸೂರ್ಗು ಬಪ್ಪರೆ ಬಪ್ಪು ಬಪ್ಪರೆ ಬಪ್ಪು.
ಗಣಪತಿ ಬಪ್ಪ ಗಣಪತಿ ಬಪ್ಪ.
ಅಕ್ಕಾರ ಗಣಪತಿ ಪಟ್ಟಿ ಕೊಡ್ರಿ.
ಇಸ್ಕೋ ಹಾಂ ಬರ್ಕೊಡು.
ನೋಡಿ 11 ರೂಪಾಯಿ ಬರ್ಕೋ ಸಾಕು.
ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ.
ಬಪ್ಪರೆ ಬಪ್ಪು ಬಪ್ಪರೆ ಬಪ್ಪು ಅಕ್ಕಾರ ಬರ್ರಿ.
ಗಣಪತಿ ಪಟ್ಟಿ ಕೊಡ್ರಿ. ಏ ಬರ್ಕೋ. ಹಾಂ ಇಲ್ಲೇ ಅವ್ರು 100 ರೂಪಾಯಿ.
ಚಂದ ಬರ್ಕೋ.
ಹಾಂ ಬಾ.
ಬರ ಮುಂದೆ ಹೋಗ್ ಬಾ.
ಬಪ್ಪರೆ ಬಪ್ಪ ಗಣಪತಿ ಬಪ್ಪ
ಗಣಪತಿ ಬಪ್ಪು ಬಪ್ಪರೆ ಬಪ್ಪ
ಗಣಪತಿ ಪಟ್ಟಿಗೆ ಬಂದಿದ್ದಪ್ಪ, ಇಲ್ಲಿ ಕೊಡ್ತಾರ ಬರ್ರಿ. ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ.
ಬಪ್ಪರೆ ಬಪ್ಪ ಬಪ್ಪರೆ ಬಪ್ಪು. ಬೋಲೋ ಗಜಾನನ ಮಹಾರಾಜ್ ಕಿ ಬಪ್ಪರೆ ಬಪ್ಪು.
ಜೈ. ಏ talibyani, ಅಲ್ಲಿ ಜಗದೀಶ್ ಅದ ನೋಡು, ಅವ್ನ ಕಡೆ ಪಟ್ಟಿ ಇಸ್ಕೊಂಡ್ ಬರ್ರಿ.
ಮಾಸ್ತರ ಲೇ, ಅವಂಗ 2000 ರೂಪಾಯಿ ಗಜ್ಜ ಹಾಕ್ಬೇಕು ನೋಡ್ಲೆ. ಬಿಡದ ಬೇಡ, ಭಾಳ ಹರ್ಯಾಡ್ತಾನ ಅವ.
ಏ ಎಷ್ಟು ರ್ಯಾಕ್ ಕೊಡೋಣ, ಮೊದ್ಲು ಪಟ್ಟಿ ಕೇಳು ಬರ್ರಿ ಮಾರ.
ಬರ್ರಿ.
ನೋಡ್ರಿ. ಬೋಲೋ ಗಜಾನನ ಮಹಾರಾಜ್ ಕಿ ಬಪ್ಪರೆ ಬಪ್ಪು.
ಜೈ. ಗಣಪತಿ ಬಪ್ಪ.
ಹಾಯ್ ಜಗದೀಶ್, ಆರಾಮ?
ಇದನ್ನ ಕೇಳಕ್ಕೆ ಬಂದಿರೇನ?
ಲೇ ಗಿಡ್ಡ, ಆ ಜಗೇಶನ ಹೆಸರಲ್ಲಿ 2000 ರೂಪಾಯಿ ಪಟ್ಟಿ ಬರ್ಕೋ.
ಬರ್ಕೋ ಪರ್ಸ, 2000 ರೂಪಾಯಿ ಬರ್ಕೋ, ನನ್ನ ಹೆಸ್ರಲ್ಲೇನ ಬರ್ಕೋ, ರೊಕ್ಕ ಅವ್ನ ಕಡೆ ಇಸ್ಕೋ.
ನಾನ್ಯಾಕೆ ಕೊಡ್ಲಿ?
ಮತ್ತು 2000 ರೂಪಾಯಿ ಅಂತ ದೊಡ್ಡ ಸ್ಟಿಕ್ ಮಾಡಿ ಹೇಳಕತ್ತಿಲ್ಲ, 500 ರೂಪಾಯಿ ಬರ್ಕೋ ಕೊಡ್ತೀನಿ.
ಲೇ ಇಡ ಜಲ್ದಿ ಜಲ್ದಿ ಬರ್ಕೊ, ಬರ್ರಿ ರೋಡ್ಗೆ ಹೋಗ್ ಬರ್ರಿ.
ತಗೋ ಮಸ್ತರ ಇಟ್ಟು. ಏಯ್ ರೋಡಿಗೆ ಎದ್ಕೊಂಡ್ರಿ
ಪಟ್ಟಿ ಎಬ್ಸಾಕ.
ಅಲ್ಲೋ, ನಮ್ಮ ಊರಾಗ ಒಂದು ಗಣಪತಿ ಕುಂದ್ರಸಾಕ ರೊಕ್ಕ ಇಲ್ಲಾರ್ದಷ್ಟು ಗತಿ ಕಟ್ಟೆವ್ ನಾವು. ನಮ್ಮ ಊರನಾರ 50-100 ರೂಪಾಯಿ ಕೊಟ್ರೆ ಬೇಕಾದಷ್ಟು ರೊಕ್ಕ ಕತಿ. ಅದು ಬಿಡ್ತೀರಿ, ಹೋಗೋ ಬರೋರಿಗೆ ಅಡ್ಡ ಹಾಕಿ ಯಾಕೆ ತೊಂದರೆ ಕೊಡ್ತೀರಿ?
ಬ್ಯಾರೆ ಬೇರೆ ಊರವ್ರು ಎಬ್ಸ್ತಾರಲ್ಲ ಮತ್ತೆ.
ಬೇರೆ ಬೇರೆ ಕಾರಣಗಳಿಂದ, ಬೇರೆ ಬೇರೆ ಉದ್ದೇಶಗಳಿಂದ ಬೇರೆ ಬೇರೆ ಊರನಾರು ಕೇಳ್ಬೋದು. ಅವ್ರು ಹಂಗೆ ಮಾಡ್ತಾರಂತ ನಾವು ಹಂಗೆ ಮಾಡೋದು ಬೇಡ. ನಮ್ಮ ಊರಾಗ ಜಾತ್ರೆ, ಹಬ್ಬ, ಹರಿದಿನ, ಉತ್ಸವ ಏನೋ ಇದ್ದರೂ ರೊಕ್ಕ ಕೊಡೋ ಮಂದಿಗೆ ಏನು ಕಡಿಮೆ ಇಲ್ಲ. ಆದ್ರೆ ಆ ರೊಕ್ಕ ಯಾರ್ದಾರ ಕಿಸೆಗೆ ಹೋಗ್ಲಾರ್ದಂಗೆ ಎದಕ್ಕೆ ಬಳಕೆ ಆಗ್ಬೇಕು ಅದಕ್ಕೆ ಬಳಕೆ ಆಗ್ಬೇಕು. ಅಂದಾಗ ಮಾತ್ರ ಜನ ಕೈ ಎತ್ತಿ ರೊಕ್ಕ ಕೊಡ್ತಾರೆ. ಬೇಡು ಕೈಗಳು ಕರೆಕ್ಟಾಗಿದ್ರೆ ಕೊಡು ಕೈಗಳಿಗೇನು ಕಮ್ಮಿ ಇಲ್ಲ.
ಓಕೆ ಓಕೆ ಜಗದೀಶ, ಸಾಕು ನೀನು ಉಪದೇಶ.
ನಮ್ಮೂರಾಗ ಗಣಪತಿಗೆ ನಮ್ಮೂರಾಗ ಪಟ್ಟಿ ಎಬ್ಸ್ತೇವೆ, ಬೇರೆದವ್ರಿಗೆ ಯಾರಿಗೂ ತೊಂದರೆ ಕೊಡಂಗಿಲ್ಲ.
ಆತ. ಅಂದಂಗೆ ಎಲ್ಲಿ ಕುಂದ್ರಸಾತ್ರಿ ಗಣಪತಿನ?
ಅಣ್ಣ ಇಲ್ಲೇ ಊರ್ ಮುಂದೆ ಗುಡಿ ಮುಂದೆ ಇಡಾತೇವಣ್ಣ.
ಆತ. ಇನ್ನೊಂದು ಮಣ್ಣಿನ ಗಣಪತಿನ ಇಡ್ರಿ, POP Ganapati ಎಲ್ಲ ಕುಂದ್ರಸಾಕ್ ಹೋಗ್ಬೇಡ್ರಿ.
ಸರಿ ಓಕೆ ಆಯ್ತು ತೋರಿ. ಏ ಬರ್ಲಿ ಹೋಗ್ಬರ್ರಿ. ಬೋಲೋ ಗಜಾನನ ಮಹಾರಾಜ್ ಕಿ ಬಪ್ಪರೆ ಬಪ್ಪು ಪುಂಡಿ ಪಲ್ಲೆ ಬಪ್ಪರೆ ಬಪ್ಪು.
ಜೈ ಗಣಪತಿ ಬಪ್ಪ ಸೂರ್ಯೋ ಗಣಪತಿ ಬಪ್ಪ. ನಮಸ್ಕಾರ ಅಧ್ಯಕ್ಷರ.
ನಮಸ್ಕಾರ ಮಸ್ತರ.
ನಮಸ್ಕಾರ.
ಬಾ
ನಮಸ್ಕಾರ member.
ಇಡಲಿ ಅದನ್ನ.
ಒಂದಲ್ಲ ಗೊತ್ತಿಲ್ಲ, ಸೂಕ್ಷ್ಮ ಗೊತ್ತು.
ಏನು ಮಸ್ತರ ಈ ಕಡೆ ಬಂದಿದ್ರಿ?
ಏ ಗಣಪತಿ ಹಬ್ಬ ಬಂತಲ್ರಿ, ಅದಕ್ಕೆ ಪಟ್ಟಿ ಇಸ್ಕೊಳಕ್ ಬಂದಿದ್ದೀರಿ ನಿಮ್ಮ ಕಡೆ.
ಹೌದನಾ?
ಲೇ member ಅನ್ನಾರ ಹೆಸರಲ್ಲೇ 10,001 ಬರೀಲೆ.
1 ಲಕ್ಷ ಬರ್ಕೋ.
ಏ ಬರ್ಕೋಲಿ, ಕೊಡ್ತಾರ ಅವ್ರಿಗೇನ್ ಕಡಿಮೆ.
ಏನ್ರಿ ನೀವು ಹಂಗೆ ಹಬ್ಬ ಹುಣ್ಣಿಮೆ ಜಾತ್ರೆ ಗಣಪತಿ ಹಬ್ಬ ಬಂದ್ಗುಟ್ಲೇನ ಹಂಗೆ ಸಿಕ್ಕಂಗೆ ಹಂಗೆ ಬರ್ಕೋತ ಹೊಂಟು ಬಿಟ್ರೆ. ಗೌಡ್ರ ಎಷ್ಟು ಕೊಟ್ರ?
501 ಕೊಟ್ಟಾನ್ರಿ.
ಹೌದಾ? ಇವ ಮ್ಯಾಗಿನ ಮನೆ ಕಾಂತ್ಯ
1001 ಕೊಟ್ಟಾನ್ರಿ.
ಹೌದ್ರಿ ಅಧ್ಯಕ್ಷರ, ಕೊಟ್ಟನ್ರಿ 1001.
ಮತ್ತೆ ಯಾರು ಎಷ್ಟು ಕೊಟ್ರ?
ಈಗ ಭಾಳ ಮಂದಿ ಕೊಟ್ಟಾರ್ರಿ ಅಧ್ಯಕ್ಷರ.
ಎಲ್ಲರ್ಕಿಂತ ಹೈಯೆಸ್ಟ್ ಜಗದೀಶನ್ ಕೊಟ್ಟಾನ್ರಿ.
ಎಷ್ಟು ಕೊಟ್ಟಾನವ
5,001 ಕೊಟ್ಟಾನ್ರಿ
ಲೇ 5001 ಅಷ್ಟ ಅಲ್ಲ, ಇನ್ನೂ ಕಡಿಮೆ ಆದ್ರೆ ಕೇಳಂತೂ ಹೇಳ್ಯಾನ್ರಿ ಅಧ್ಯಕ್ಷರ.
ಮಸ್ತರ? ನಂದು 5,101 ರೂಪಾಯಿ ಬರ್ಕೋ.
ಅಧ್ಯಕ್ಷರನ್. ಚಂದೆ ಬರ್ಕೋ.
5101 ಅಧ್ಯಕ್ಷರು.
ಅಂದಂಗ ಮಸ್ತರ, ಗಣಪತಿ ಹಬ್ಬದಾಗ ಮೈಕಿನಾಗ ಹೊಳ್ಳ ಬಳ್ಳಿ ನನ್ನ ಹೆಸ್ರು ಹೇಳ್ಬೇಕಾ?
ಹೇಳ್ತೀನಿ ರೀ member.
ಅಧ್ಯಕ್ಷರ ಯಾಕ್ರಿ ನೀವು ತುಂಬ ಹೊತ್ತಂಗ್ ಕುಂತಿರ್ಲ, ಯಾಕ ತಂಡಿತ್ತಿದೇನ್ರಿ?
ಇಲ್ಲ ಅವ್ರ ವೈನಿ ಅದಾಳಲ್ಲ ಊರಿಗೆ ಹೋಗಾಳ, ಅದಕ್ಕೆ ಚಿಂತೆ ಮಾಡ್ಕೊಂಡ್ ಕುಂತಾರ ಅವ್ರು.
ಹಂಗೇನಿಲ್ಲ ಮಸ್ತರ, ಕ್ಲೈಮೇಟ್ ಚೇಂಜ್ ಆಗೈತಲ್ಲ, ಹಿಂಗಾಗಿ ಮೊನ್ನೆಯಿಂದ ಥಂಡಿ ಜ್ವರ ಕೆಮ್ಮು ಕಡಿಮೆ ಆಗೋಲ್ದು. ಅಂದಂಗೆ ಏನು ನಡ್ಸಿ ಮಸ್ತರ ಈಗ?
ಏನ್ ಬಿಡ್ರಿ, ಬರೇ ಕನ್ಯಾ ಹುಡುಕಾಡೋದು ಆಗೈತ್ರಿ ನನ್ನ ಬಾಳೆವು.
ಹೊರೆ ಇಲ್ಲ ಬಗಿಸಿಲ್ಲ, ನಿನ್ನ ಮಕ ನೋಡಿದ್ರು ಹುರ್ಮಂದ ತೆಕ್ಕದಂಗೆ ಐತಿ. ನಿನ್ನ ಕನ್ಯೆ ಬೇರೆ ಕೇಳಿ ನಿನಗೆ.
ಆದ್ರೂ ಆ ದೇವ್ರಿ ಒಂದು ಗಂಡಿಗೆ ಒಂದು ಹೆಣ್ಣಂತೆ ಬರೋದು ಕಳ್ಸಿರ್ತಾನ್ರಿ ಅಧ್ಯಕ್ಷರ.
ಹಂಗಾರಿ ಸಿಗು ಮಠ ಹುಡುಕಂತ ಬರ್ದು ಕಳ್ಸಿರ್ತಾನ್ರಿ.
Correct correct.
ಆಲ್ತು ಪಾಲ್ತು ಅಡ್ಡಾಡಿದ್ರೆ ನಿನಗೆ ಹೆಣ್ಣು ಯಾರು ಕೊಡ್ತಾರೆ? ಊರಾಗ ಮರ್ಯಾದೆನೂ ಕೊಡಂಗಿಲ್ಲ ನಿನಗೆ. ಒಂದು ನೌಕರಿ ಕೊಡ್ತಾನೆ, ಮಾಡ್ತೀನ?
ನೌಕರಿ ಅಧ್ಯಕ್ಷರ, ನನಗೊಂದು ನೌಕರಿ ಕೊಟ್ರ ನನ್ನ ಕನ್ಯೆ ಹುಡ್ಕಾಕೋ ಭಾಳ ಅನುಕೂಲ ಆಕತ್ರಿ. ಅಧ್ಯಕ್ಷರ, ಅಂದಂಗ ನೌಕರಿ ಏನ್ರಿ?
ನೌಕರಿ ಅಂದ್ರೆ ಊರಾಗ ನೀರು ಬಿಡೋದು, ವಾಟರ್ ಮ್ಯಾನ್ ಕೆಲಸ ಮಾಡ್ತೀಯಾ?
ಮತ್ತು ಆ ಗುರ್ಸಿದ್ರಿ?
ಆ ಗುರ್ಸ್ಯಾನ ಬೆಳಗ್ಗೆ 10 ಗಂಟೆ ಆದರೂ ಊರಾಗ ನೀರು ಬಿಡಂಗಿಲ್ಲ, ಬೀದಿ ಲೇಟು ಆಫ್ ಮಾಡಂಗಿಲ್ಲ. ಯಾವತ್ತಿದ್ರು ಬರೀ ಫೋನ್ಯಾಗ ಸಾಯ್ತೈತಿ. ಅವಂದು ಸೊಕ್ಕ ಭಾಳ ಆಗೈತಿ. ಅದಕ್ಕೆ ನೀನ ಸೂಕ್ತ ವ್ಯಕ್ತಿ, ನೀನ ಮಾಡಿಬಿಡು ಆ ಕೆಲಸ.
ಏ thanks ರೀ ಅಧ್ಯಕ್ಷರ. ನಾನು ನೌಕರಿ ಮಾಡೋದಂದ್ರೆ ಬ್ಯಾರೆ ಊರಾಗ ಹೋಗಿ ಮಾಡ್ತಾರಲ್ರಿ, ಅದನ್ನ ಮಾಡಿದ್ಯಾ. ನಮ್ಮ ಊರಾಗ ಕೊಟ್ಟಿರಲ್ಲ, ಭಾಳ ಖುಷಿ ಆತ್ರಿ ಅಧ್ಯಕ್ಷರ ನನಗೆ.
ಏ ಮಾಸ್ತರ, ಒಬ್ಬ ವಾಟರ್ ಮ್ಯಾನ್ ಅಂದ್ರ member ಮರ್ಯಾದೆ ತರೋದು ಹಾಳು ಮಾಡೋದು ವಾಟರ್ ಮ್ಯಾನ್ ಕೈ ಆಗಿರ್ತತಿ. ನೀ ಚಂದ ನೋಡ್ಕೋಬೇಕು ಮತ್ತ.
ಏ ನೋಡ್ರಿ ನೋಡಿ ನೀನು ಅಧ್ಯಕ್ಷರ, ನನ್ನ ಕೆಲಸ ನೋಡ್ರಿ ನೀವು, ನಿಮ್ಗೆ ಒಂದೊಂದು ಕಪ್ಪು ಚಿಕ್ಕಿ ಬರಬಾರ್ದು ಹಂಗೆ ಮಾಡ್ತೇನೆ ರೀ. ಅಧ್ಯಕ್ಷರ, ಪಗಾರ ಎಷ್ಟು ರೀ?
8,000 ರೂಪಾಯಿ.
ಅದು 3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ಕೊಟ್ರು ಕೊಟ್ರಿಲ್ಲ ಅಂದ್ರೆ ಇಲ್ಲ.
ಲೇ ಗಿಡ್ಡ, ಪಗಾರ ಯಾವಾಗಾರ ಯಾಕೆ ಕೊಡವಲ್ರಕ್ಕ? ಅಧ್ಯಕ್ಷರ, ಪಗಾರ ಯಾವಾಗಾರ ಯಾಕೆ ಕೊಡವಲ್ರಕ್ಕ? ಒಂದು ಸುಳ್ಳು ಹೇಳ್ಬೇಕ್ರಿ ನೀವು.
ಏನು ಸುಳ್ಳು?
ಏನಿಲ್ರಿ, ನನಗೆ ಗೌರ್ಮೆಂಟ್ ನೌಕರಿ ಆಗೈತಿ, ಗೌರ್ಮೆಂಟ್ ಅಪಾರ್ಟ್ಮೆಂಟ್ ಆಗೈತಿ ಅಂತೇಳಿ ಸುಳ್ಳು ಹೇಳ್ಬೇಕ್ರಿ ನನಗೆ.
ಅಲ್ಲ ಮಗನ, ಇದ ಕಾವ್ನ್ಯಾಗ ಗೌರ್ಮೆಂಟ್ ನೌಕರಿ ಐತಿ ಅಂತಂದು ಹೇಳಿ ಮದುವೆ ಆಗವ್ ನೀನು.
ಏ ಮಾಸ್ತರ ಮೆಂಬರ, ನಿಮ್ದಿಬ್ಬರದು ಆಮೇಲೆ ಇಟ್ಕೋರಿ, ಮೊದ್ಲಿಲ್ಲಿ ಪಟ್ಟಿ ಕೊಡ್ರಿ, ನಾವು ಹೋಗ್ಬೇಕು, ಇನ್ನ ಭಾಳ ಕಲೆಕ್ಷನ್ ಮಾಡೋದೈತಿ. ಏ ಬರ್ಲೆ.
ಏ ಮಸ್ತರ, ನಿನ್ನ ಫೋನ್ಲಿಂದ ನನಗೊಂದು ಹಾಯ್ ಅಂತ ಮೆಸೇಜ್ ಮಾಡ, ಫೋನ್ಪೇ ಮಾಡ್ತಾನೆ.
ಅಧ್ಯಕ್ಷ ಹ್ಞೂ ರೀ, ಆತ್ರಿ member.
ಏ ಫಸ್ಟ್ ಮಾಡು.
ಏ ಐತಿ ಬಾ ನನ್ನ ಕಡೆ ನಂಬರ್ ಅವ್ರದ.
ಆಯ್ತು.
ಗಣಪತಿ. ಏ ನನಗೆ ಕೆಲಸ ಕೊಟ್ಟಿಲ್ಲ ಅಧ್ಯಕ್ಷರವ್ರು. ಅಧ್ಯಕ್ಷರಿಗೆ ಅಧ್ಯಕ್ಷರಿಗೆ ಅಧ್ಯಕ್ಷರಿಗೆ.
ಜೈವಾಗ್ಲಿ, ಜೈವಾಗ್ಲಿ, ಜೈವಾಗ್ಲಿ.